ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಅಗಸ್ತ್ಯ ಮಹರ್ಷಿಗಳ ಬಗ್ಗೆ ಕಳೆದ ಎರಡು ಸಂಚಿಕೆಗಳಿಂದ ತಿಳಿಸ್ತಾ ಇದ್ದೆ. ಈಗ ಅದರ ಮುಂದುವರಿದ ಭಾಗವನ್ನು ಹೇಳ್ತೇನೆ. ಒಂದು ಸರ್ತಿ ವಿಂಧ್ಯ ಪರ್ವತ ಹೇಗೆ ಬೆಳೀತು ಅಂತಂದರೆ ಅತಿರೇಕದಿಂದ ಬೆಳೀತಾ ಬೆಳೆಯೋಕ್ಕೆ ಶುರುವಾಯಿತು. ಅಂದರೆ ಕೆಲವು ಭೌಗೋಳಿಕ ಕಾರಣಗಳಿಂದ ಪರ್ವತಗಳು ಬೆಳೆಯೋದು ಸಹಜ ಅಂತ ಹೇಳ್ತಾರೆ, ಅದು ಗೊತ್ತಿದೆ. ಹಾಗೆ ವಿಂಧ್ಯ ಪರ್ವತ ಬೆಳೆಯೋದ್ರಲ್ಲಿ ತುಂಬ ಒಂದು ಚಮತ್ಕಾರದ ವೃತ್ತ ಅಂತ ಇದೆ ಅಂತಲೇ ಹೇಳ್ಬೋದು. ಒಂದು ಸರ್ತಿ ಸೂರ್ಯ ಮೇರು ಪರ್ವತದ ಸುತ್ತ ಸುತ್ತಾ ಇದ್ದಾಗ ತನ್ನ ಸುತ್ತಲೂ ಯಾಕೆ ಪರಿಭ್ರಮಿಸ್ತಾ ಇಲ್ಲ ಅಂತ ವಿಂಧ್ಯಕ್ಕೆ ಸೂರ್ಯನ ಮೇಲೆ ಆಗ್ರಹ ಉಂಟಾಯಿತು. ಸೂರ್ಯನ ಮೇಲೆ ಪ್ರತೀಕಾರ ತೀರಿಸಬೇಕು ಅಂತ ವಿಂಧ್ಯ ಪರ್ವತ ಮಹಾ ಎತ್ತರಕ್ಕೆ ಬೆಳೀತಾ ಇತ್ತಂತೆ. ಇಂತಹ ಪರಿಣಾಮ ಏನಾಯಿತು, ಜಗತ್ತಿಗೆ ಅಪಾಯ ಆಗುತ್ತೆ ಅಂತ ತಿಳಿದುಕೊಂಡು ದೇವತೆಗಳೆಲ್ಲರೂ ಕೂಡ ಅಗಸ್ತ್ಯರ ಬಳಿಗೆ ಬಂದು, ಮಹಾತ್ಮ, ಭಾರತದಲ್ಲಿ ದಕ್ಷಿಣ ಪಥ ಹಾಗೂ ಉತ್ತರ ಪಥ ಅಂತ ಅಂದರೆ ಉತ್ತರ ದೇಶ ಹಾಗೂ ದಕ್ಷಿಣ ದೇಶ ಈ ಎರಡಕ್ಕೂ ಸಂಬಂಧವಿಲ್ಲದ ರೀತಿ ಎರಡರ ಮಧ್ಯೆ ಗೋಡೆಯಂತೆ ವಿಂಧ್ಯ ಪರ್ವತ ಬೆಳೀತಾ ಇದೆ. ಅಂದರೆ ಮಧ್ಯದಲ್ಲಿದೆ. ಈ ವಿಂಧ್ಯ ಪರ್ವತ ಅಂತಕ್ಕಂಥದ್ದು ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತದ ಮಧ್ಯಭಾಗದಲ್ಲಿರ್ತಕ್ಕಂಥದ್ದು. ಎರಡನ್ನು ಬೇರೆಯೇ ಮಾಡಿಬಿಡುತ್ತೇನೋ ಅನ್ನೋ ಹಾಗೆ ಬೆಳೀತಾ ಇದೆ ಗೋಡೆ ಥರ. ಈ ವಿಪರೀತವನ್ನು ತಡೆದು ನೀನೇ ಕಾಪಾಡಬೇಕು ಅಂತ ದೇವತೆಗಳೆಲ್ಲ ಅಗಸ್ತ್ಯರ ಮೊರೆ ಇಡ್ತಾರೆ. ಅಗಸ್ತ್ಯರು ಅವರಿಗೆ ಅಭಯವನ್ನು ನೀಡಿ ವಿಂಧ್ಯ ಪರ್ವತವನ್ನು ದಾಟಿ ದಕ್ಷಿಣ ದಿಕ್ಕಿಗೆ ಹೊರಡು ಹೋಗ್ತಾ ಇದ್ರು. ವಿಂಧ್ಯ, ನಾನು ಹಿಂದಿರುಗಿ ಬರುವವರೆಗೂ ನೀನು ಬೆಳಿಬೇಡ, ಹೀಗೆ ಇರು ಅಂತ ಹೇಳಿ ಆದೇಶ ನೀಡಿ ಮುಂದೆ ಹೋದ್ರಂತೆ. ಈ ಅಗಸ್ತ್ಯ ಮುನಿಗಳೇನು ಲೋಕರಕ್ಷಣೆಗಳಿಗಾಗಿ ಲೋಕರಕ್ಷಣೆಗೋಸ್ಕರನೇ ಅವತರಿಸಿರ್ತಕ್ಕಂಥವ್ರಲ್ವಾ. ಹಾಗಾಗಿ ಅವ್ರು ಆಮೇಲೆ ಉತ್ತರ ಪ್ರದೇಶಕ್ಕೆ ಬರಲೇ ಇಲ್ಲವಂತೆ, ದಕ್ಷಿಣದಲ್ಲೇ ಸ್ಥಿರವಾಗಿ ನೆಲೆಸ್ ನೆಲೆದು ನೆಲೆಗೊಂಡು ಬಿಡ್ತಾರೆ ಅಗಸ್ತ್ಯ ಮಹರ್ಷಿಗಳು. ಮಹರ್ಷಿಗಳ ಮೇಲೆ ಅತ್ಯಂತ ಗೌರವ ಆದರಗುಳ್ಳ ಉಳ್ ಗೌರವ ಆದರ ಇತ್ತು ವಿಂಧ್ಯಕ್ಕೆ. ಹಾಗಾಗಿ ವಿಂಧ್ಯ ಬೆಳಿಲೇ ಇಲ್ಲ, ಅಲ್ಲಿಗೆ ನಿಂತು ಹೋಗ್ಬಿಡ್ತು. ಹಾಗಾಗಿ ಉತ್ತರ ಭಾರತ ದಕ್ಷಿಣ ಭಾರತ ಒಂದೇ ಆಗಿರ್ಲಿಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ಅದು ಪೂರ್ಣ ರೂಪೇಣ ಎತ್ತರ ಆಗ್ಬಿಟ್ಟು ಎರಡನ್ನೂ ಬೇರೆ ಮಾಡುವಂಥ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು. ಇದರಿಂದ ಅಗಸ್ತ್ಯ ಮಹರ್ಷಿಯ ಮಹಿಮೆ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಮತ್ತು ಅಗಸ್ತ್ಯರ ಹೃದಯದಲ್ಲಿ ಸದಾ ಅನವರತವೂ ಶಿವಪಂಚಾಕ್ಷರಿ ಮಂತ್ರ ನೆಲದಲ್ಲಿರ್ತಕ್ಕಂತಹ ವೃಕ್ಷದಂತೆ ವೃದ್ಧಿಯಾಗುತ್ತಲೇ ಇರುತ್ತೆ. ಕಾಶಿಪಟ್ಟಣಕ್ಕೆ ಆನಂದವನ ಅಂತ ಹೆಸರಿದೆ. ಋಷಿಮುನಿಗಳು ಅಗಸ್ತ್ಯ ಮಹರ್ಷಿಯನ್ನು ಹುಡುಕ್ತಾ ಹುಡುಕ್ತಾ ಕಾಶಿಪಟ್ಟಣದಲ್ಲಿರ್ತಕ್ಕಂಥ ಆಶ್ರಮಕ್ಕೆ ಒಂದ್ಸರಿ ಬರ್ತಾರೆ. ಅಗಸ್ತ್ಯನ ಆಶ್ರಮವಾದರೂ ಬಹಳ ಪ್ರಶಾಂತತೆಯಿಂದ ಇರ್ತಕ್ಕಂಥದ್ದು. ಅನೇಕ ಪ್ರಾಣಿಗಳು ಅವರ ವೈರತ್ವವನ್ನೇ ಮರೆತುಬಿಟ್ಟು ಬಹಳ ಅನ್ಯೋನ್ಯ, ಹಾವು ಮುಂಗ್ಸಿ ಫ್ರೆಂಡ್ಸ್ ಆಗಿ ಈ ರೀತಿ, ಹುಲಿ ಹಸು ಫ್ರೆಂಡಾಗಿ ಈ ರೀತಿ ಇರ್ತಿತ್ತು ಆಶ್ರಮದಲ್ಲಿ.
ಹೀಗಿರಬೇಕಾದ್ರೆ ಅಲ್ಲಿ ಸುರಶ್ರೇಷ್ಠರು ಇದ್ದರು. ಪರಮ ಪಾವನವಾದ ಆ ಆಶ್ರಮದಲ್ಲಿ ಅಗಸ್ತ್ಯ ಶಿವಧ್ಯಾನದಲ್ಲಿ ಲೀನವಾಗಿದ್ದರು. ಪಾಪನಾಶಕವಾಗಿರ್ತಕ್ಕಂತಹ ಶಿವನ ಸ್ತೋತ್ರವನ್ನು ಕೇಳ್ತಾ ಇರ್ತಕ್ಕಂಥ ದೇವತೆಗಳು ಬಹಳ ಸಂತೋಷಗೊಳ್ತಾರೆ. ಅಗಸ್ತ್ಯ ಕಣ್ತೆರೆದು ನೀವೆಲ್ಲರೂ ನನಗಾಗಿ ಆಗಮಿಸಿದ ಕಾರಣವೇನು ಅಂತ ಕೇಳಿದಾಗ ಸುರಗುರುವಾಗಿರ್ತಕ್ಕಂಥ ಬೃಹಸ್ಪತಿ ಹೇಳ್ತಾನೆ, ಹೇ ಮಹಾತ್ಮ, ನೀನು ಪ್ರಣವ ಸ್ವರೂಪನಾಗಿರ್ತಕ್ಕಂಥವನು, ಓಂಕಾರವೇ ನಿನ್ನ ಅಸ್ತಿತ್ವ, ನಿನ್ನ ಅರ್ಧಾಂಗಿ ಲೋಪಮುದ್ರೆ ವೇದರಾಶಿಯಾಗಿದ್ದಾಳೆ, ತಪೋಸ್ವರೂಪನು ನೀನೇ, ತಪಸ್ಸಿನಿಂದ ಉಂಟಾಗ್ತಕ್ಕಂಥ ಶಾಂತಿಯೂ ನೀನೇ. ಶಾಂತಿ ಸ್ವರೂಪವನ್ನು ಅರಿಬೇಕು ಅಂದರೆ ಈ ಲೋಪಾಮುದ್ರಾದೇವಿಯೇ ಶಾಂತಿಗೆ ನಿಲಯವಾಗಿರ್ತಕ್ಕಂಥವಳಾಗಿದ್ದಾಳೆ. ಪುಣ್ಯರಾಶಿಯಾಗಿರ್ತಕ್ಕಂಥ ಈ ಸಾಧ್ವಿ ಚೈತನ್ಯ ಸ್ವರೂಪಿಣಿ ಹಾಗೂ ಫಲಸಿದ್ಧಿಯೂ ಆಗಿದ್ದಾಳೆ. ಇವಳೇ ತೇಜಸ್ವರೂಪಿಣಿ ಮಹಾಲಕ್ಷ್ಮಿಯಾಗಿದ್ದಾಳೆ. ನಿನ್ನಲ್ಲಿ ಬ್ರಹ್ಮ ತೇಜಸ್ಸಿದೆ ಮಹರ್ಷಿ, ನೀನು ಬ್ರಹ್ಮ ತೇಜಸ್ಸಾದರೆ ಇವಳು ನಿನ್ನನ್ನು ಅನುಸರ್ತಕ್ಕಂಥ ಅನುಸರಿಸ್ತಕ್ಕಂತಹ ಬ್ರಹ್ಮಜ್ಞಾನ ಸ್ವರೂಪಿಣಿಯಾಗಿ ಕಂಗೊಳಿಸ್ತಾ ಇದ್ದಾಳೆ. ಪರಮ ಪಾವನರಾಗಿರ್ತಕ್ಕಂಥ ನಿಮ್ಮಿಬ್ಬರ ದರ್ಶನ ಭಾಗ್ಯದಿಂದ ನಮಗೆ ಸತ್ಕರ್ಮ ಫಲಸಿದ್ಧಿ, ತೇಜಸ್ಸು, ವೇದರಾಶಿ, ಅದರ ಮಹಿಮೆ ಎಲ್ಲ ಕೂಡ ಏಕಕಾಲದಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ನಾವು ಧನ್ಯರಾದೆವು ಅಂತ ಹೇಳ್ತಾರೆ. ಹೀಗೆ ಕೊಂಡಾಡ್ತಾರೆ. ಭೂಲೋಕ ಬಹಳ ಭಯಂಕರ ಸ್ಥಿತಿಯಲ್ಲಿದ್ದ ಕಾರಣ ಜೀವ ಜಗತ್ತಿನ ಆಪತ್ತನ್ನು ನಿವಾರಿಸಲಿಕ್ಕೋಸ್ಕರ ಇಚ್ಛಾನುಸಾರವಾಗಿ ಬೆಳೀತಿದ್ದ ವಿಂಧ್ಯ ಪರ್ವತವನ್ನು ನಿಗ್ರಹಿಸಲಿಕ್ಕೆ ಅಗಸ್ತ್ಯ ದಕ್ಷಿಣದತ್ತ ಬರಬೇಕಾಗುತ್ತೆ. ಆದರೆ ಅವರಿಗೆ ಅಮಿತ ಪ್ರಿಯವಾದ ಕಾಶಿ ಕ್ಷೇತ್ರವನ್ನು ಬಿಟ್ಟಿರೋದು ಬಹಳ ಕಷ್ಟವಾಗೋಗುತ್ತೆ. ಕಾಶಿ ವಿಯೋಗ ದುಃಖವನ್ನು ಸೇರಿಸಲಾಗದೆ ಅವರು ಆಂಧ್ರ ಪ್ರದೇಶದಲ್ಲಿ ಗೋದಾವರಿ ತೀರಕ್ಕೆ ಬರ್ತಾರೆ. ಪಂಪಾ ಸರೋವರ ದಂಡಕಾರಣ್ಯಗಳನ್ನು ದಾಟಿ ಅಲ್ಲಿದ್ದ ಭೀಮೇಶ್ವರ ಕ್ಷೇತ್ರಕ್ಕೆ ಬರ್ತಾರೆ. ದಕ್ಷಿಣ ರಾಮವಾದ ಭೀಮೇಶ್ವರದಲ್ಲಿ ಭೀಮೇಶ್ವರ ಸ್ವಾಮಿಯನ್ನು ಅರ್ಚಿಸ್ತಾರೆ. ಕಾಶಿ ವಿಶ್ವೇಶ್ವರ ಹೇಳ್ತಾನೆ, ಅಗಸ್ತ್ಯ, ನಾನು ಇಲ್ಲಿಯೇ ವಾಸವಾಗಿರ್ತೇನೆ, ನೀನು ಇಲ್ಲಿ ನೆಲೆಸು. ಇದು ದಕ್ಷಿಣ ಕಾಶಿಯನ್ನ ಹೆಸರಿನಿಂದ ಪ್ರಸಿದ್ಧಿಯಾಗುತ್ತೆ, ನಿನಗೂ ಕಾಶಿಯನ್ನು ಬಿಟ್ಟು ಬಂದ ದುಃಖ ದೂರ ಆಗುತ್ತೆ ಅಂತ ಹೇಳ್ತಾನೆ. ನಿನ್ನ ಸಂಕಲ್ಪ ಇದ್ದರೆ ಈ ದಕ್ಷಿಣ ದೇಶದಲ್ಲಿ ನನ್ನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಂಚರಿಸ್ತಾ ನನ್ನ ಧ್ಯಾನದಲ್ಲಿ ನಿರತನಾಗಿರು ಅಂತ ಹೇಳಿ ಅಗಸ್ತ್ಯನ ಮನಸ್ಸಿನಲ್ಲಿ ಮನೋವೇದನೆಯನ್ನು ದೂರ ಮಾಡ್ತಾನೆ ಈಶ್ವರ. ಅಗಸ್ತ್ಯ ಮಹರ್ಷಿ ದಕ್ಷಿಣ ದೇಶದಲ್ಲಿದ್ದಾಗ ಕೊಲ್ಲಾಪುರದ ಕೊಲ್ಲಾಪುರ ಕೊಲ್ಲಾಪುರ ಅಂತಕ್ಕಂಥ ಕ್ಷೇತ್ರವನ್ನು ತಲುಪಿ ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡಿ, ಅಮ್ಮ, ಚಂದಿರನಲ್ಲಿರತಕ್ಕಂತಹ ತಂಪಾದ ಬೆಳದಿಂಗಳು ನೀನೇ, ಭಾಸ್ಕರನಲ್ಲಿರ್ತಕ್ಕಂತಹ ಪ್ರಕಾಶಮಾನವಾದ ತೀಕ್ಷ್ಣವಾದ ಬೆಳಕು ನೀನೇ, ಅಗ್ನಿಯಲ್ಲಿ ದಹಿಸುವ ಶಕ್ತಿಯೂ ನೀನೇ ಅಲ್ವೇ ಅಮ್ಮ. ಜೀವಿಯ ದೇಹದಲ್ಲಿ ವೈಶ್ವಾನರಾಗ್ನಿ ರೂಪದಲ್ಲಿ ಆಹಾರವನ್ನು ಪಚನ ಮಾಡ್ತಕ್ಕಂಥ ಶಕ್ತಿಯೂ ನೀನೇ ಅಲ್ವೇ ಅಮ್ಮ. ಸಕಲ ಸ್ವರೂಪಗಳು ಪರಾಶಕ್ತಿಯಾದ ನಿನ್ನದೇ ಆಗಿವೆ, ನಿನಗೆ ನಮಸ್ಕರಿಸ್ತಾ ಇದ್ದೇನೆ.
ತತ್ವವನ್ನರಿತ ಮಹರ್ಷಿಗಳನ್ನು ನುಡಿರ್ತಕ್ಕಂಥ ಈ ಸ್ತೋತ್ರಗಳಲ್ಲಿ ಸತ್ಯ ತುಂಬಿದೆ. ಆದ್ದರಿಂದ ಈ ಅವರೇನು ಈ ಸ್ತೋತ್ರವನ್ನು ಅಮ್ಮನವರಿಗೆ ಅರ್ಪಿಸಿದರೆ ಅದರಲ್ಲಿ ಒಂದು ಚೈತನ್ಯ ಶಕ್ತಿ ಇದೆ. ಇದನ್ನು ಕೇಳಿ ತುಂಬ ಸಂತೋಷ ಆಗಿ ಮಹಾಲಕ್ಷ್ಮಿ ದರ್ಶನವನ್ನು ಕೊಡ್ತಾಳೆ. ಹೇಳ್ತಾಳೆ, ಮಹರ್ಷಿ, ನಿನ್ನ ಸ್ತೋತ್ರದಲ್ಲಿ ಪರಮಸತ್ಯಗಳಿವೆ. ಈ ಮಹಾಯುಗ ಸಮಾಪ್ತಿಯಾದ ನಂತರ ದ್ವಾಪರಯುಗ ಬರ್ತಾ ಇದೆ. ಆ ಸಮಯದಲ್ಲಿಯೂ ನೀನು ಕಾಶಿಪಟ್ಟಣ ಸೇರಿ ಈಶ್ವರಾರಾಧನೆಗೈಯುವೆ. ಆ ಯುಗದಲ್ಲಿ ನೀನು ವೇದವ್ಯಾಸನಾಗಿ ಅವತರಿಸುವೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ವೇದವ್ಯಾಸರು ಯಾರು? ಅಗಸ್ತ್ಯರೇ. ವೇದವ್ಯಾಸನಾಗಿ ಅವತರಿಸುವೆ. ಆಗ ವೇದಗಳೆಲ್ಲವೂ ನಾಶ ಹೊಂದಿ ಅಜ್ಞಾನ ಆವರಿಸಿರುತ್ತೆ. ಆ ಸಮಯದಲ್ಲಿ ನೀನು ವೇದವ್ಯಾಸನಾಗಿ ಸಮಸ್ತ ವೇದಗಳನ್ನು ಸ್ಮರಣೆಗೆ ತಂದುಕೊಂಡು ಪುನರುಜ್ಜೀವಿತಗೊಳಿಸಿ ಲೋಕೋಪಕಾರಕ್ಕೆ ಕಾರಣಕರ್ತವಾಗಿ ವೇದವ್ಯಾಸನೆಂಬ ಖ್ಯಾತಿಯನ್ನು ಪಡಿತೀಯಾ ಅಂತ ಲಕ್ಷ್ಮಿ ಹೇಳ್ತಾಳೆ. ಭವಿಷ್ಯತ್ನಲ್ಲಿ ಕಾಶಿಯ ಲಕ್ಷಣ ಚರಿತ್ರೆ ಮಹಿಮೆ ಹಾಗೂ ಕೆಲವು ವಿಷಯಗಳು ಪರಮೇಶ್ ಪರಮೇಶ್ವರಾಂಶ ಸಂಭೂತನಾಗಿರ್ತಕ್ಕಂತಹ ಕುಮಾರಸ್ವಾಮಿಯಿಂದ ನಿನಗೆ ತಿಳಿದು ಬರುತ್ತೆ. ದಕ್ಷಿಣದ ತುಂಗಭದ್ರೆಯ ತೀರದಲ್ಲಿ ಸ್ವಾಮಿಮಲೈ ಎಂಬ ದಿವ್ಯಕ್ಷೇತ್ರವಿದೆ. ಭವಿಷ್ಯದಲ್ಲಿ ನೀನು ಅಲ್ಲಿದ್ದು ಸ್ವಾಮಿಮಲೈ ವಾಸಿಯಾದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಗುರುವಾಗಿ ಸ್ವೀಕರಿಸಿ ಕಾಶಿ ಮಹತ್ವವನ್ನು ನಿನ್ನಲ್ಲಿ ಅವಗತ ಮಾಡಿಕೊಂಡು ಕಾಶಿ ಕ್ಷೇತ್ರವಾಸಿಯಾಗಿ ಅಲ್ಲಿ ನೆಲೆಯೂರ್ತಕ್ಕಂಥದ್ದು ಆಗ್ತೀಯಾ ಅಂತ ಹೇಳಿ ಮಹಾಲಕ್ಷ್ಮಿ ಅಗಸ್ತ್ಯನನ್ನು ಅನುಗ್ರಹಿಸ್ತಾಳೆ. ಇವತ್ತಿಗೂ ಕೂಡ ಲೋಪಾಮುದ್ರೆ ಸಹಿತನಾಗಿರ್ತಕ್ಕಂಥ ಅಗಸ್ತ್ಯ ಮುನಿಯನ್ನು ಸ್ಮರಿಸಿದ್ರೆ ಸಕಲ ಶುಭಗಳು ಉಂಟಾಗಿ ಅವರ ಜೀವನ ಕಲ್ಯಾಣಮಯವಾಗಿ ವಿರಾಜಿಸುತ್ತೆ ಹಾಗೂ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವೂ ಸಂಪೂರ್ಣವಾಗಿ ಲಭ್ಯವಾಗುತ್ತೆ. ಸಾಕ್ಷಾತ್ ಕೊಲ್ಲಾಪುರ ಶ್ರೀ ಮಹಾಲಕ್ಷ್ಮಿಯೇ ಇಂತಹ ಮಹಾ ಅನುಗ್ರಹವನ್ನು ಅಗಸ್ತ್ಯ ಮಹರ್ಷಿಗಳಿಗೆ ಕೊಟ್ಟಿದ್ದಾಳೆ. ಪುರಾಣಗಳಲ್ಲಿರ್ತಕ್ಕಂತಹ ಎಲ್ಲ ಋಷಿಗಳು, ಅಂದರೆ ಸಪ್ತ ಋಷಿಗಳಲ್ಲಿ, ಪುರಾಣಗಳಲ್ಲಿ ಬರ್ತಕ್ಕಂಥ ಸಪ್ತ ಋಷಿಗಳಲ್ಲಿ ಅಗಸ್ತ್ಯರಿಲ್ಲ, ಗೋತ್ರಕರ್ತರಲ್ಲೂ ಅಗಸ್ತ್ಯ ಇಲ್ಲ. ಆದರೆ ಈ ಮಹರ್ಷಿ ತಾರಾಮಂಡಲದಲ್ಲಿ ನಕ್ಷತ್ರಾಧಿಪತಿಯಾಗಿ ವಸಿಷ್ಠ ಅರುಂಧತಿಯರ ಸನಿಹದಲ್ಲೇ ವಿರಾಜಿಸ್ತಾ ಇದ್ದಾನೆ. ಆ ಅರುಂಧ ಈಗ ಸಪ್ತರ್ಷಿ ಮಂಡಲದ ಏನು ನಕ್ಷತ್ರ ಕಾಣಿಸುತ್ತೆ ನಮಗೆ ಆಕಾಶದ ಉತ್ತರ ಭಾಗದಲ್ಲಿ, ಆಕಾಶದಲ್ಲಿ, ಅಲ್ಲಿ ಸಪ್ತ ವಸಿಷ್ಠ ಅರುಂಧತಿಯ ಪಕ್ಕದಲ್ಲಿ ನಮಗೆ ಅಗಸ್ತ್ಯ ಮಹರ್ಷಿಗಳ ಒಂದು ನಕ್ಷತ್ರ ಕಂಡು ಬರುತ್ತೆ. ಸಪ್ತರ್ಷಿಗಳು ಅಂದರೆ ಒಂದೇ ಸಮೂಹ ಅಲ್ಲ ಅಂತಲೂ ನಮ್ಗೆ ಗೊತ್ತಿದೆ. ಒಂದೊಂದು ಒಂದೊಂದು ಸಲ ಸಮಯದಲ್ಲಿ ಒಬ್ಬ ಚೇಂಜ್ ಆಗ್ತಾ ಇರ್ತಾರೆ, ಅದು ಗೊತ್ತು ನಮಗೆ. ಒಂದಾನ್ ಒಂದು ಕಾಲದಲ್ಲಿ ದಕ್ಷಿಣ ದೇಶವನ್ನು ಇಂದ್ರದ್ಯುಮ್ನ ಅಂತಕ್ಕಂಥ ದೊರೆ ಆಳ್ತಾ ಇರ್ತಾನೆ. ಅವನು ವೈಷ್ಣವರ ಆಗಿರ್ತಾನೆ. ರಾಜ್ಯವನ್ನು ಪರಿತ್ಯಾಗ ಮಾಡಿ ಅರಣ್ಯಕ್ಕೆ ತೆರಳಿ ಅವನು ಶ್ರೀಮನ್ನಾರಾಯಣನನ್ನು ಕುರಿತು ಒಂದು ನಿಯಮವನ್ನು ಪಾಲಿಸಿ ತಪಸ್ಸು ಮಾಡ್ತಾ ಇರ್ತಾನೆ. ನಾನು ದೇಹಾತ್ಮಭಾವವನ್ನು ತಿಳಿಸಿ ತುರಿಯಾವಸ್ಥೆಯಲ್ಲಿ ತಪೋನಿರತನಾಗಿದ್ದೇನೆ. ಯಾರೇ ಬಂದರೂ ಸರಿ ನಾನು ಕಣ್ತೆರೆಯೋದಿಲ್ಲ, ಅವರನ್ನು ನೋಡೋದೂ ಇಲ್ಲ, ಮಾತನಾಡೋದೂ ಇಲ್ಲ. ವಿಷ್ಣು ಬಂದರೆ ಮಾತ್ರ ನನ್ನ ಕಣ್ಣು ತೆರೆಯುತ್ತೆ, ಅನ್ಯ ವಿಷಯಗಳನ್ನು ನಾನು ಗಮನಿಸಲಾರೆ. ತೀವ್ರವಾದ ದೃಢ ನಿಶ್ಚಯವನ್ನು ಈ ರೀತಿಯಾಗಿ ಮಾಡ್ಕೊಂಡು ಬಿಡ್ತಾನೆ ಅವನು, ಆ ರಾಜ ಇಂದ್ರದ್ಯುಮ್ನ. ಸರಿ, ಏಕಾಗ್ರತೆಯಿಂದ ಬಹಳ ಕಾಲ ಬೆಟ್ಟದ ತುದಿಯಲ್ಲಿ ಒಂದೇ ಕಾಲ ಮೇಲೆ ನಿಂತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾನೆ.
ದಕ್ಷಿಣ ಪ್ರಾಂತ್ಯಗಳಲ್ಲಿ ಸಂಚಾರ ಮಾಡ್ತಿದ್ದ ಅಗಸ್ತ್ಯ ತಪೋದೀಕ್ಷೆಯಲ್ಲಿ ನಿರತನಾಗಿರ್ತಕ್ಕಂಥ ಇಂದ್ರದ್ಯುಮ್ನನ್ನು ನೋಡಿದಾಗ ರಾಜನ ಮುಂಭಾಗದಲ್ಲಿ ಬಂದು ನಿಂತುಕೊಳ್ತಾನೆ. ಬಹಳ ಹೊತ್ತು ನಿಂತಿದ್ರು ಇಂದ್ರ ಕಣ್ತಿರೋದು, ಇಂದ್ರದ್ಯುಮ್ನ ಕಣ್ತಿರೋದು ನೋಡಲೇ ಇಲ್ಲ. ಯಾಕೆ ನಾವು ದೀಕ್ಷೆನೇ ಹಾಗಲ್ಲ, ಯಾರನ್ನು ನೋಡ್ಕೊಡಲ್ಲ ನೋಡಲ್ಲ ಅಂತ. ಅಗಸ್ತ್ಯನ ತಾಳ್ಮೆ ಕೂಗ್ಬಿಡತ್ತೆ, ಸಿಟ್ಟು ಬಂದ್ಬಿಡತ್ತೆ ಅವ್ರಿಗೆ. ಹುಂಕಾರ ಮಾಡುತ್ತಾ, ಇಂದ್ರದ್ಯುಮ್ನ, ಏನು ನಿನ್ನ ಅಜ್ಞಾನ, ನಿನ್ನ ತಪಸ್ಸು, ನಿನ್ನ ಏಕಚಿತ್ತ ಹೇಗಾದರೂ ಇರಲಿ, ಓರ್ವ ಮಹಾತ್ಮ ಸನಿಹದಲ್ಲಿ ನಿಂತಿರಲು ಎದ್ದು ನಮಸ್ಕರಿಸಬೇಕು ಅಂತಕ್ಕಂತಹ ಒಂದು ಸನಾತನ ಧರ್ಮ ಇದೆ. ಅದನ್ನು ನೀನು ಪಾಲಿಸಿದಾಗ ಮಾತ್ರ ತಪಸ್ಸು ಬಲಗೊಳ್ಳುತ್ತೆ ಹೊರತು ತಪೋಭಂಗವಾಗಲಾರದು ಅಂತ ಸ ಅಂತಕ್ಕಂಥ ಸತ್ಯ ನಿನಗೆ ಗೊತ್ತಿಲ್ವೇ ಅಂತ ಹೇಳ್ತಾ ಅಗಸ್ತ್ಯನ ಪಾದದಿಂದ ನೆಲದ ಮೇಲೆ ಶಬ್ದ ಮಾಡ್ದ. ಪಟ್ ಟಪ್ಪತ್ತ ಕಾಲನ್ನ ಕುಟ್ದ. ಆದರೂ ಕೂಡ ರಾಜ ಚಲಿಸಲಿಲ್ಲ. ಇಂದ್ರದ್ಯುಮ್ನ, ನೀನು ಮದೋನ್ಮತ್ತನಾಗಿರ್ತಕ್ಕಂಥವನಾಗ್ಬಿಟ್ಟಿದ್ದೀಯಾ, ನಿಶ್ಚೇಷ್ಟನಾದ ನಿನ್ನ ತಪಸ್ಸಿಗೆ ಅರ್ಥವಿಲ್ಲ. ಮಹಾ ಮಹಾ ತಪಸ್ಸನ್ನು ಮಾಡಿರ್ತಕ್ಕಂತಹ ಬಹುಮಂದಿಯನ್ನು ನಾನು ಕಣ್ಣೋಡಿಲ್ವೇ? ಅವರಿಂದ ಅರ್ಘ್ಯಪಾದ್ಯಾದಿ ಉಪಚಾರಗಳನ್ನು ನಾನು ಸ್ವೀಕರಿಸಿದ್ದೇನೆ ತಾನೆ. ನಿನ್ನದು ಮಹಾಮೂರ್ಖತ್ವವೇ ಸರಿ. ನಿನ್ನ ಈ ಅಪರಾಧಕ್ಕಾಗಿ ನಾನು ಶಾಪ ಕೊಡ್ತಾ ಇದ್ದೇನೆ, ಆನೆಯಾಗಿ ಹುಟ್ಟಿ ಅನುಭವಿಸು ಅಂತ ಹೇಳಿದಾಗ ತಕ್ಷಣ ರಾಜ ಕಣ್ತೆರೆದು ಮಹರ್ಷಿಯ ಪಾದಗಳ ಮೇಲೆ ಬಿದ್ದು ಕ್ಷಮೆ ಕೇಳ್ತಾನೆ. ಮುನೀಂದ್ರ, ದೀಕ್ಷಾಬದ್ಧನಾದ ಕಾರಣ ನನ್ನಿಂದ ತಪ್ಪಾಯಿತು, ನಿಮ್ಮನ್ನು ನಾನು ಹಗುರವಾಗಿ ಪರಿಗಣಿಸಲಿಲ್ಲ ಅಂತ ಹೇಳಿ ನಂಬಿ ನನ್ನನ್ನು ಅನುಗ್ರಹಿಸಿ ಅಂತ ಹೇಳಿದಾಗ ಮಹರ್ಷಿ ಹೇಳ್ತಾನೆ, ಹೇ ರಾಜ, ನಿನ್ನಲ್ಲಿ ದೋಷವಿದ್ದ ಕಾರಣ ನೀನು ವಿಷ್ಣುತ್ವವನ್ನು ಹೊಂದಲಾರೆ. ಮತ್ತೊಂದು ಜನ್ಮ ನಿನಗಾಗಿ ಕಾದಿದೆ. ಈ ಜನ್ಮದಲ್ಲಿ ನಿನ್ನ ದೋಷವನ್ನು ನಿವಾರಣೆಗೊಳಿಸಿ ಪರಿಶುದ್ಧವನ್ನಾಗಿ ಮಾಡಿ ಶ್ರೀಹರಿಯ ಪದವನ್ನು ಗಳಿಸಲು ನಿನಗೆ ಅರ್ಹತೆ ನೀಡಬೇಕು ಎಂಬ ಉದ್ದೇಶದಿಂದ ನಾನು ಬಂದೆ. ಆದರೆ ನೀನು ನನ್ನ ಬಗ್ಗೆ ಅಪರಾಧ ಮಾಡಿದ್ದೀಯಾ, ನನ್ನ ಶಾಪವು ನಿನಗೆ ಶ್ರೇಯೋದಾಯಕವೇ ಆಗಿದೆ. ಮುಂದಿನ ಜನ್ಮದಲ್ಲಿ ನೀನು ಗಜೇಂದ್ರನಾಗಿ ಹುಟ್ಟು, ನಿನ್ನ ದೋಷ ನಿವೃತ್ತಿಯಾಗಿ ಶ್ರೀ ಮಹಾವಿಷ್ಣುವಿನ ದರ್ಶನ ಭಾಗ್ಯ ಲಭ್ಯವಾಗಿ ಆ ಭಗವಂತನ ಕೈಗಳಿಂದಲೇ ನಿನ್ನನ್ನು ತನ್ನಲ್ಲಿ ಐಕ್ಯ ಮಾಡಿಕೊಳ್ತಾನೆ ಅಂತ ಹೇಳಿದಾಗ, ಇದನ್ನೇ ನಮಗೆ ಭಾಗವತದಲ್ಲಿ ಸಿಗ್ತದೆ ನೋಡಿ, ಗಜೇಂದ್ರ ಮೋಕ್ಷ ಅಂತಕ್ಕಂಥ ಕಥೆ ನಮಗೆ ಸಿಗ್ತಕ್ಕಂಥದ್ದು. ಹೀಗೆ ಅಗಸ್ತ್ಯ ಮುನಿ ಒಂದು ಮಹೋತ್ತಮ ಘಟ್ಟಕ್ಕೆ ಕಾರಣನಾಗ್ತಾನೆ. ಮಹಾಭಾರತದ ಕಾಲದಲ್ಲಿ ಅಗಸ್ತ್ಯ ಯಮುನಾ ತೀರದಲ್ಲಿ ತನ್ನ ಎರಡೂ ಕೈಗಳನ್ನು ಬೊಗಸೆಯ ಆಕಾರದಲ್ಲಿ ತಲೆಯ ಮೇಲೆ ಇಟ್ಟು ತಪಸ್ಸು ಮಾಡ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಯಕ್ಷರಾಜನಾಗಿರ್ತಕ್ಕಂಥ ಕುಬೇರ ತನ್ನ ಆಪ್ತಮಿತ್ರನಾಗಿರ್ತಕ್ಕಂಥ ಮಣಿಮಂತನೊಳಗೆ ಬಂದು ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡ್ತಾ ಇರ್ತಾನೆ. ಮಣಿಮಂತ ತಾಂಬೂಲ ಸೇವನೆ ಮಾಡ್ತಾ ಅದನ್ನು ಉಗಿದಾಗ ಅದು ತಪೋನಿರತನಾಗಿರ್ತಕ್ಕಂಥ ಅಗಸ್ತ್ಯನ ಮೇಲೆ ಬಿದ್ದುಬಿಡುತ್ತೆ. ಕೋಪ ಬರುತ್ತೆ ಮಹರ್ಷಿ. ಕುಬೇರನನ್ನು ಕರೆದು, ಎಲವೋ, ನಿನ್ನ ಸ್ನೇಹಿತನಾದ ಆ ಗಂಧರ್ವ ಹಿಂದೂ ಮುಂದೆ ನೋಡದೆ ಹೀನಾಯ ಕೆಲಸ ಮಾಡಿದ್ದ ಅಂತಾನೆ. ಅವನು ಓರ್ವ ಸಾಮಾನ್ಯ ಮಾನವನ ಕೈಯಿಂದ ಮರಣವನ್ನು ಸಾಯಿ ಅಪ್ತಾನೆ, ಇದು ಅವನಿಗೆ ವಿಧಿಸಿದ ಶಿಕ್ಷೆ ಅಂತ ಹೇಳಿ ಶಾಪ ಕೊಟ್ಟಿರ್ತಾನೆ. ಸರಿ, ಅಗಸ್ತ್ಯ ಶಾಪ ಕೊಟ್ಟರು ಅಂದಮೇಲೆ ಅದಕ್ಕೆ ಪ್ರತಿ ಇದೆಯೇ? ತ್ರಿಮೂರ್ತಿಗಳು ಕೂಡ ಏನೂ ಮಾಡಲಿಕ್ಕಾಗೋದಿಲ್ಲ.
ಸರಿ, ಮಹಾಭಾರತ ಕಥೆಯಲ್ಲಿ ದ್ರೌಪದಿಯ ಕೋರಿಕೆಯಂತೆ ಭೀಮಸೇನ ಸೌಗಂಧಿಕಾ ಪುಷ್ಪವನ್ನು ಪಡಿಬೇಕು ಅಂತ ಕುಬೇರನ ಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಕಾವಲು ಕಾಯ್ತಿದ್ದ ಮಣಿಮಂತನೊಡನೆ ಯುದ್ಧ ಮಾಡಿದ್ದೂ ಆಯಿತು. ಆ ಯುದ್ಧದಲ್ಲಿ ಭೀಮಸೇನನ ಕೈಯಲ್ಲಿ ಮಣಿಮಂತ ಕೊನೆಯುಸಿರೆಳೆದಿದ್ದು ಆಯಿತು. ಇದಕ್ಕೆ ಯಾಕೆ ಕಾರಣ? ಅಗಸ್ತ್ಯನ ಶಾಪವೇ ಕಾರಣ. ಮಹಾಭಾರತದ ಶಾಂತಿ ಪರ್ವದಲ್ಲಿ ಅಗಸ್ತ್ಯ ಮಾಡಿರ್ತಕ್ಕಂಥ ಉಪದೇಶವನ್ನು ಅಗಸ್ತ್ಯ ಗೀತೆ ಅಂತಲೇ ಅದು ಪ್ರಸಿದ್ಧವಾಗಿದೆ. ಇದನ್ನು ಪಾರಾಯಣ ಮಾಡ್ತಾರೆ, ಪ್ರವಚನನೂ ಮಾಡ್ತಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಆದರೆ ಇವತ್ತಿನ ದಿವಸ ಅದೆಲ್ಲ ಮರೆಯಾಗ್ಬಿಟ್ಟಿದೆ. ಇದರ ಬೇರೆ ಬೇರೆ ಭಾಷೆಗಳಲ್ಲಿ ತರ್ಜುಮೆ ಮಾಡಲಾಗಿದ್ದ ಕಾರಣ ಅದು ಸಿಗ್ತಾ ಇಲ್ಲ ಅಷ್ಟೆ, ಹಂಗಾಗ್ಬಿಟ್ಟಿದೆ. ಅಗಸ್ತ್ಯ ಗೀತೆ ಇತ್ತು ಶಾಂತಿ ಪರ್ವದಲ್ಲಿ. ಭಗವಂತನ ಅವತಾರಗಳಾಗಿರ್ತಕ್ಕಂತಹ ವಾಮನ, ರಾಮ, ಕೃಷ್ಣ ಮುಂತಾದ ಮಹಾತ್ಮರನ್ನು ಪೂಜಿಸ್ತಕ್ಕಂಥ ವಿಧಿವಿಧಾನಗಳನ್ನು, ನಾಮಾವಳಿಗಳನ್ನು ಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥವ್ರು ಅಗಸ್ತ್ಯರೇ. ಅಗಸ್ತ್ಯರನ್ನು ರಚಿಸ್ತಕ್ಕಂಥ ಸ್ತೋತ್ರಗಳು ಎಷ್ಟಿದೆ ಅಂತಂದರೆ ಅವರು ಪೂಜಾ ವಿಧಾನಗಳನ್ನು ಕೂಡ ತುಂಬ ಸಾಕಷ್ಟು ಬರೆದಿದ್ದಾರೆ. ಇವೆಲ್ಲವನ್ನು ಅಗಸ್ತ್ಯ ಸಂಹಿತೆಯಲ್ಲಿ ನಾವು ಕಾಣಬಹುದು. ಅಗಸ್ತ್ಯ ಮಹರ್ಷಿ ಮಹಾಶಿವಭಕ್ತ. ಶಿವನ ಸಾಕ್ಷಾತ್ಕಾರ ಈ ಮಹರ್ಷಿಗೆ ಅನೇಕ ಸಲ ಲಭ್ಯವಾಗಿತ್ತು ಅಂತ ಪರಮೇಶ್ವರನ ಜೊತೆ ಸಂಭಾಷಣೆ ಮಾಡ್ತಾ ಇದ್ದು ಅಂತಲೂ ಕೂಡ ನಮಗೆ ಗ್ರಂಥಗಳನ್ನು ತಿಳಿದು ಬಂದಿದೆ. ಲೋಪಾಮುದ್ರ ಮತ್ತು ಅಗಸ್ತ್ಯರು ಅನೇಕ ತೀರ್ಥಯಾತ್ರೆಗಳನ್ನು ಮಾಡ್ತಾರೆ. ಕ್ಷೇತ್ರ ದರ್ಶನ, ನದಿ ಸ್ನಾನ ಅವರಿಗೆ ಲೆಕ್ಕವಿಲ್ಲ. ಮಾನವರಾದ್ದರಿಂದ ಲೋಪಾಮುದ್ರೆಗೂ ಮುಕ್ತಿ ವಿಚಾರದಲ್ಲಿ ಗೊಂದಲ ಇರುತ್ತೆ. ಒಂದು ಸರ್ತಿ ಗಂಡನ ಜೊತೆ ಹೇಳ್ತಾಳೆ, ಸ್ವಾಮಿ, ತೀರ್ಥಯಾತ್ರೆಗಳಿಂದ ಮುಕ್ತಿ ಲಭ್ಯವಾಗುತ್ತೆಯೇ ಅಂತ ಕೇಳಿದಾಗ, ದೇವಿ, ಮಾನಸಿಕ ತೀರ್ಥವೇ ಮುಕ್ತಿಗೆ ಸಾಧನೆ. ಈಗ ನಾವು ಮಾಡ್ತಾ ಇರ್ತಕ್ಕಂಥ ಹೊರನೋಟಕ್ಕೆ ಕಾಣ್ತಿರ್ತಕ್ಕಂಥ ತೀರ್ಥಕ್ಷೇತ್ರಗಳಷ್ಟೇ. ಈಗ ನಾನು ಹೇಳುವುದನ್ನು ಶ್ರದ್ಧೆಯಿಂದ ಗ್ರಹಿಸು. ಸತ್ಯ, ಇಂದ್ರಿಯ ನಿಗ್ರಹ, ಅನಸೂಯತೆ, ದಾನ, ದಯೆ, ಸಂತೋಷ, ಬ್ರಹ್ಮಚರ್ಯೆ, ಧೈರ್ಯ, ತಾಳ್ಮೆ, ಸಮಚಿತ್ತ ವಿಜ್ಞಾನ ಇವೆಲ್ಲವೂ ಮಾನಸ ತೀರ್ಥಗಳು. ಇವುಗಳನ್ನು ಅನುಸರಿಸದೆ ಕೇವಲ ಬಾಹ್ಯ ತೀರ್ಥಗಳನ್ನು ಸೇವಿಸಿದವರಿಗೆ ಪ್ರಯೋಜನ ಶೂನ್ಯ. ಅದಕ್ಕೋಸ್ಕರ ಹೇಳೋದು, ಹೋಗಲ್ಲಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು, ಎಲ್ಲಿ ಪ್ರಯಾಗಕ್ಕೆ ಹೋಗ್ಬಿಟ್ಟು ಕೋಟ್ಯಾಂತರ ಜನ ಸ್ನಾನ ಮಾಡ್ಕೊಂಬಂದ್ಬಿಟ್ರೆ ಪಾಪಗಳೆಲ್ಲ ನಾಶ ಆಗೋದಿಲ್ಲ, ಪುಣ್ಯ ಬರೋದಿಲ್ಲ. ಏನು ಹೆಂಗಿರಬೇಕು ಅವನಿಗೆ ಅನ್ನೋದನ್ನು ನೋಡಿ. ಇದನ್ನು ಕೇಳಿ ನಿಮ್ಗೆ ಅರ್ಥ ಆಗಬೇಕು. ಅಂದರೆ ಮನುಷ್ಯ ಸತ್ಯವಂತನಾಗಿರಬೇಕು, ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡಿರಬೇಕು, ಅಸೂಯೆಯೇ ಇಲ್ಲಬಾರದು ಇರಬಾರ್ದು, ದಾನ ಮಾಡ್ತಕ್ಕಂಥವನಾಗಿರಬೇಕು, ಎಲ್ಲ ಸಕಲ ಜೀವಿಗಳಲ್ಲೂ ದಯೆ ಇರ್ತ ತೋರಿಸ್ತಕ್ಕಂಥವನಾಗಿರಬೇಕು, ಸದಾ ಸಂತೋಷವಾಗಿರಬೇಕಾಗಿ ಇರುತ್ತೆ, ಬ್ರಹ್ಮಚರ್ಯೆಯನ್ನು ಪಾಲಿಸಬೇಕು, ಧೈರ್ಯವನ್ನು ಧೈರ್ಯವಂತನಾಗಿರಬೇಕು. ತಾಳ್ಮೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲದರಲ್ಲೂ ಸಮಚಿತ್ತತೆಯನ್ನು ಅವನು ಅನುಸರಿಸ್ತಾ ಇದ್ದರೆ ಇದೇ ಮಾನಸ ತೀರ್ಥಗಳು.
ಇವುಗಳನ್ನು ಅನುಸರಿಸದೆ ಬರೀ ನೀವು ಹೋಗಿ ಸ್ನಾನ ಮಾಡ್ಕೊಂಡ್ಬಂದ್ಬಿಟ್ರೆ ನದಿನಲ್ಲಿ ಏನು ಪ್ರಯೋಜನ ಆಗುತ್ತೆ? ಏನೂ ಪ್ರಯೋಜನ ಇಲ್ಲ, ಶೂನ್ಯ ಅಷ್ಟೇ. ಇತರರಿಂದ ಅಪೇಕ್ಷೆ ಪಡೋದು ಸಲ್ಲದು. ಯಾರು ಅವ್ರು ಸಹಾಯ ಮಾಡ್ತಾರೆ, ಇವ್ರು ನಂಗೆ ಮಾಡಲೇ ಇಲ್ಲ ಸಹಾಯ ಅಂತಕ್ಕಂತಹ ಒಂದು ಮನೋಭಾವ ನಮ್ಮಲ್ಲಿ ಇರಬಾರ್ದು. ಯಾರು ಸಹಾಯ ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು. ನಮ್ಮ ಕೆಲಸವನ್ನು ನಾವು ಮಾಡ್ಕೋಬೇಕು, ಭಗವಂತ ಇದ್ದಾನೆ ಅಂತಕ್ಕಂಥದ್ದನ್ನು ನಾವು ನಂಬಬೇಕು. ಸತ್ಯನಿಷ್ಠೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವೆಲ್ಲ ಒಳ್ಳೆ ಫಲಗಳನ್ನು ನೀಡ್ತಕ್ಕಂತಹ ಅಪರಿಮಿತ ಶಕ್ತಿಯುಳ್ಳ ಗುಣಗಳಾಗಿದೆ. ಕಾಶಿ ತೀರ್ಥದಲ್ಲಿ ಸ್ನಾನ ಮಾಡಿದವನಿಗೆ ಲಕ್ಷ ತೀರ್ಥಗಳಲ್ಲಿ ಮಿಂದರೂ ಪುಣ್ಯವಾಗಲಿ ಮೋಕ್ಷವಾಗಲಿ ಲಭ್ಯವಾಗಲ್ಲ. ಇವೆಲ್ಲ ಧರ್ಮಗಳನ್ನು ಆಚರಿಸಬೇಕೆಂದು ತಿಳಿಸಲಾಗಿದೆ ಅಷ್ಟೇ. ಮಹರ್ಷಿ ಲೋಪಾಮುದ್ರೆಗೆ ಹೇಳಿದ ಈ ಪವಿತ್ರವಾದ ಉಪದೇಶ ಇಂದಿಗೆ ಇಂದಿನ ಮಾನವರಿಗೂ ಮಾರ್ಗದರ್ಶಕ, ಹೌದಲ್ವಾ? ಯಾಕೆಂದರೆ ಸಾಕಷ್ಟು ತೊಂದರೆ ಇದು ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ, ಲಂಚ ತಗೊಳ್ಳೋದು, ಭ್ರಷ್ಟಾಚಾರ, ಅನಾಚಾರಗಳೆಲ್ಲ ಮಾಡಿ ಕಡೆಗೆ ಹೋಗಿ ಪುಣ್ಯತೀರ್ಥನಲ್ಲಿ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ, ಪ್ರಯಾಗಕ್ಕೆ ಹೋಗ್ಬಿಟ್ಟು ಮಹಾಕುಂಭ ಅಂತ ಹೇಳಿ ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ ಆ ಪಾಪಗಳೆಲ್ಲ ಪರಿಹಾರವಾಗುತ್ತೆಯೇ? ಹಾಗೆ ಪಾಪ ಪರಿಹಾರ ಆಗೋದಾಗಿದ್ರೆ ಈ ಮನುಷ್ಯ ಎಲ್ಲರೂ ಹೋಗಿ ಕಷ್ಟವೋ ನಷ್ಟವೋ ಇಡೀ ಪ್ರಪಂಚನೇ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಆರಾಮಾಗಿ ಇದ್ಬಿಡ್ತಾರೆ. ಇದ್ಬಿಟ್ಟೆ ಮತ್ತೆ ಮಾಡೋದು ಪಾ ಪಾಪವೇ ಕೆಲಸ. ಸೊ ಹಾಗೆಲ್ಲ ಹೋಗೋದಿಲ್ಲ. ಯಾವ ರೀತಿ ಮಾನಸ ತೀರ್ಥವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಅಗಸ್ತ್ಯರು ಉಪದೇಶ ಮಾಡಿದ್ದಾರೆ. ನೋಡಿ, ರಾಮ ರಾವಣರ ಯುದ್ಧದಲ್ಲಿ ದಡ ಕಾಣದೆ ಚಿಂತೆಗೀಡಾಗ್ಬಿಟ್ಟಿದ್ದ ಶ್ರೀರಾಮ ಎಷ್ಟು ಸ ಹೊಡೆದ್ರು ಸಾಯಲ್ಲ ರಾವಣ, ತಲೆ ಹೋದಂಗೂ ಬರ್ತಾನೆ ಇರುತ್ತೆ, ಎಲ್ಲಿ ಹೊಡೆದ್ರೂ ಸಾಯಲ್ಲ. ಅಂಥ ಸಮಯದಲ್ಲಿ ಚಿಂತೆ ಆಗ್ಬಿಟ್ಟಿರುತ್ತೆ ರಾಮಂಗೆ. ಆಗ ಆದಿತ್ಯ ಹೃದಯವನ್ನು ಉಪದೇಶ ಮಾಡ್ತಾನೆ. ಮಾಡಿ ರಾಮಂಗೆ ರಾಮನ ಕಷ್ಟವನ್ನು ಪರಿಹರಿಸಿರ್ತಕ್ಕಂಥವನೇ ನಮ್ಮ ಅಗಸ್ತ್ಯರು. ಈ ಆದಿತ್ಯ ಹೃದಯ ಸ್ತೋತ್ರ ಕೇವಲ ಅವರ ಅಗತ್ಯಕ್ಕಾಗಿ ಹೇಳಿರೋದಲ್ಲ, ಅವತಾರ ಪುರುಷನಾಗಿರ್ತಕ್ಕಂಥ ಶ್ರೀರಾಮನಿಗೆ ಮಾತ್ರ ಹೇಳಿದ್ದಲ್ಲ ಅದು. ಕಷ್ಟ ಕಾರ್ಪಣ್ಯಗಳಲ್ಲಿ ಸಿಲುಕಿ ತೊಳಲಾಡಿರ್ತಕ್ಕಂತಹ ಮನುಷ್ಯನ ಶ್ರೇಯಸ್ಸಿಗಾಗಿಯೇ ಲೋಕ ಕಲ್ಯಾಣ ಮಾಡಲಿಕ್ಕೆ ಅಂತಲೇ ಅವತರಿಸತಕ್ಕಂಥ ಅಗಸ್ತ್ಯ ಮುನಿ ತಾರಾಪಥದಲ್ಲಿ ಹೊಂದಿರತಕ್ಕಂಥ ನಕ್ಷತ್ರವಾಗಿದ್ದಾನೆ. ಇವತ್ತಿಗೂ ಕೂಡ ಎಲ್ಲರೂ ನಾವು ಅದನ್ನೇ ಹೇಳ್ತಕ್ಕಂಥದ್ದು. ಬೆಳಿಗ್ಗೆ ಆದಿತ್ಯ ಹೃದಯವನ್ನು ಪಠಿಸಿ ಸರ್ವ ಬಾಧೆಗಳಿಂದ ಮುಕ್ತರಾಗಿರಿ ಅಂತ. ಭಾದ್ರಪದ ಮಾಸದಲ್ಲಿ ನಕ್ಷತ್ರ ರೂಪದಲ್ಲಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿಯನ್ನು ದರ್ಶನ ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಯೋದಾಯಕವಾದಂತ ತಿಳಿಸಲಾಗಿದೆ. ನಿಮಗೆ ಆಶ್ಚರ್ಯ ಅನ್ಸಿದ್ರು ಸತ್ಯವಾಗಿರೋ ವಿಷಯ. ಆಕಾಶದಲ್ಲಿ ಎಲ್ಲ ಮಂಡಲಗಳ ನಕ್ಷತ್ರಗಳು ಕಾಣಿಸ್ತಾ ಇರುತ್ತೆ. ಉತ್ತರ ದಿಕ್ಕಿನಲ್ಲಿ ಕಾಣಿಸ್ತಕ್ಕಂಥ ಸಪ್ತರ್ಷಿ ಮಂಡಲ, ಧ್ರುವ ನಕ್ಷತ್ರ, ಅಗಸ್ತ್ಯ ನಕ್ಷತ್ರ, ಇನ್ನೂ ಹೇಳಬೇಕು ಅಂದರೆ ವಿನಾಯಕ ಮಂಡಲ, ಇವೆಲ್ಲವೂ ನಮಗೆ ಗೋಚರಿಸುತ್ತೆ ಆಯಾಯ ದಿನನೇ. ಭಾದ್ರಪದ ಶುಕ್ಲ ಚತುರ್ಥಿ ದಿವಸ ನಿಮಗೆ ವಿನಾಯಕ ಮಂಡಲ ಕಾಣಿಸುತ್ತೆ. ಅರ್ಥ ಆಯ್ತಾ? ಆಕಾಶದಲ್ಲಿ ಪ್ರತಿಯೊಂದನ್ನು ನಾವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಋಷಿ ಮುನಿಗಳು ಇರ್ತಕ್ಕಂಥ ಜಾಗಗಳೆಲ್ಲ ನಮ್ಮ ಕಣ್ಣಿಗೆ, ನಮ್ಮ ಸಾಧಾರಣ ಕಣ್ಣಿಗೆ ಗೋಚರ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು.
ಸೂರ್ಯ ಪ್ರಯಾಣಿಸ್ತಕ್ಕಂತಹ ದಕ್ಷಿಣ ಪಥಭಾಗದಲ್ಲಿ ಧನುರ್ರಾಶಿಯ ಬದಿಯಲ್ಲಿ, ಅರ್ಥ ಮಾಡ್ಕೊಳ್ಳಿ, ದಕ್ಷಿಣ ಮಾರ್ಗದಲ್ಲಿ ಅಂದರೆ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಆ ಒಂದು ಸಮಯದಲ್ಲಿ ಧನುರ್ರಾಶಿಯ ಬದಿಯಲ್ಲಿ ನಡುರಾತ್ರಿಯ ವೇಳೆಯಲ್ಲಿ ಕತ್ತಲಿದ್ದಾಗ ಮಾತ್ರ ಅಗಸ್ತ್ಯ ನಕ್ಷತ್ರ ಭಾದ್ರಪದದಲ್ಲಿ ಕಂಡುಬರುತ್ತೆ ಅಂತಕ್ಕಂಥದ್ದನ್ನು ಶಾಸ್ತ್ರದಿಂದ ನಾವು ತಿಳ್ ತಿಳಿದುಕೊಂಡಿದ್ದೇವೆ. ಆ ಸಮಯದಲ್ಲಿ ನದಿ ಸ್ನಾನ ಮಾಡಿ ಅರ್ಘ್ಯಗಳನ್ನು ನೀಡ್ತಕ್ಕಂಥದ್ದು ಪರಮಶ್ರೇಷ್ಠ ಅಂತಕ್ಕಂಥದ್ದು ನಮಗೆ ತಿಳಿದು ಬಂದಿದೆ. ಅರ್ಥ ಮಾಡ್ಕೊಳ್ಳಿ. ಅದು ಯಾವಾಗ? ಭಾದ್ರಪದ ಮಾಸದಲ್ಲಿ. ಆವಾಗ ಸೂರ್ಯ ದಕ್ಷಿಣಾಯನದಲ್ಲಿರ್ತಾನೆ. ಭಾದ್ರಪದ ಮಾಸದ ಧನುರ್ರಾಶಿಯ ಬದಿಯಲ್ಲಿ, ಧನುರ್ರಾಶಿ ಎಲ್ಲಿದೆ ಆಕಾಶದಲ್ಲಿ, ಅದ್ರ ಪಕ್ಕದಲ್ಲಿ ಮಧ್ಯರಾತ್ರಿಯಲ್ಲಿ ಕತ್ಲಿದ್ದಾಗ ಮಾತ್ರ ಅಗಸ್ತ್ಯ ನಕ್ಷತ್ರ ಕಾಣಿಸುತ್ತೆ ಭಾದ್ರಪದ ಮಾಸದಲ್ಲಿ. ಆಗ ನೋಡಬೇಕು. ಆಗ ನೋಡಿ ನದಿ ಸ್ನಾನ ಮಾಡಿ ಅರ್ಘ್ಯಗಳನ್ನು ಕೊಡೋದ್ರಿಂದ ಅಗಸ್ತ್ಯ ಮಹರ್ಷಿಗಳ ಒಂದು ಆಶೀರ್ವಾದ ಸಿಗುತ್ತೆ, ಒಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ನಮಗೆ ಗೊತ್ತಾಗ್ತಕ್ಕಂಥದ್ದು. ಧರ್ಮಸಿಂಧು ಮತ್ತು ಧರ್ಮಶಾಸ್ತ್ರಗಳಲ್ಲಿ ಅಗಸ್ತ್ಯರ ಬಗ್ಗೆ ಅರ್ಘ್ಯ ಪ್ರದಾನ ಮಾಡ್ತಕ್ಕಂಥ ವಿಷಯಗಳು ಎಲ್ಲ ನಮಗೆ ತಿಳಿದು ಬರುತ್ತೆ. ಮಹರ್ಷಿಗಳು ದೇವತೆಗಳಿಗಿಂತಲೂ ಶಾಶ್ವತರು. ಸ್ವರ್ಗದಲ್ಲಿರ್ತಕ್ಕಂತಹ ನಿಲಿಂಪರು ಪುಣ್ಯಕ್ಷಯವಾದೊಡನೆ ಭೂಮಿಗೆ ಬರೋದು ಸಹಜ. ಆದರೆ ಮಹಾತ್ಮರಾದ ಮಹರ್ಷಿಗಳು ಜನನ ಮರಣ ಆದಿಗಳಿಗೆ ಅತೀತರು. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದರೆ ದೇವತೆಗಳು, ಇಂದ್ರಾದಿ ದೇವತೆಗಳೆಲ್ಲ ಯಾರ್ಯಾರು ದೇವತೆ ಎಲ್ಲ ಪುಣ್ಯಕ್ಷಯ ಆದ ತಕ್ಷಣ ಮತ್ತೆ ಭೂಮಿಗೆ ಬಂದುಬಿಡ್ತಾರೆ. ಆದರೆ ಮಹರ್ಷಿಗಳಿಗೆ ಮಾತ್ರ ಜನನ ಮರಣ ಎಲ್ಲದಕ್ಕೂ ಕೂಡ ಅತೀತರಾಗಿರ್ತಾರೆ ಅವರು. ಅಗಸ್ತ್ಯರಂತೂ ಎಷ್ಟೆಷ್ಟು ಜನ ಇಂದ್ರನನ್ನು ನೋಡಿದ್ರೋ ಏನೋ, ಸಾಕಷ್ಟು ಜನ ಇಂದ್ರನನ್ನೇ ನೋಡ್ಬಿಟ್ಟಿದ್ದಾರೆ. ನಕ್ಷತ್ರ ರೂಪದಲ್ಲಿ ಶಾಶ್ವತವಾಗಿರ್ತಕ್ಕಂಥ ಅಗಸ್ತ್ಯರನ್ನು ದರ್ಶಿಸಿದರೂ ಸ್ಮರಣೆ ಮಾಡಿದರೂ ಮಾನವರ ಸಮಸ್ತ ಕಷ್ಟ ಕಾರ್ಪಣ್ಯಗಳ ಸಂಕೋಲೆಗಳು ಕಳಚಿ ಹೋಗುವುದೇ ಖಂಡಿತವಾಗ್ಲೂ ಹೋಗೇ ಹೋಗುತ್ತೆ. ಜ್ಞಾನೋದಯ ಉಂಟಾಗಿ ಶುಭ ಪರಂಪರೆ ಒದಗೋದು ಸತ್ಯ ಅಂತಕ್ಕಂಥದ್ದು ವಿದ್ವಾಂಸರ ಅಭಿಪ್ರಾಯವಾಗಿದೆ. ಇನ್ನು ಅಗಸ್ತ್ಯರ ಪ್ರತಿಮೆಯನ್ನು ಬ್ರಾಹ್ಮಣರಿಗೆ ದಾನ ಮಾಡ್ತಕ್ಕಂಥದ್ದು, ಸಪ್ತಋಷಿ ಪೂಜೆ ಮತ್ತು ಋಷಿಪಂಚಮಿ ಪೂಜೆ ಅಂತಕ್ಕಂಥ ವ್ರತ ಇದೆ ನೋಡಿ. ಅದೆಲ್ಲ ಇದೆಲ್ಲ ಮಾಡಬೇಕು, ಪ್ರತಿಯೊಬ್ಬ ಮನುಷ್ಯ ಇವೆಲ್ಲ ಮಾಡಬೇಕು ಭಾದ್ರಪದ ಮಾಸದಲ್ಲಿ. ಏನು ಶ್ಲೋಕ? ಆ ಶ್ಲೋಕ ಹೇಳ್ತೀನಿ ನೋಡಿ. ಕಾಶಪುಷ್ಟ ಪ್ರತೀಕಾಶ ವಹ್ನಿ ಮಾರುತ ಸಂಭವ ಮಿತ್ರಾವರುಣ ಯೋಃ ಪುತ್ರ ಕುಂಭಯೋನೇ ನಮೋಸ್ತುತೇ. ವಿಂಧ್ಯವೃದ್ಧಿಕ್ಷಯಕರ ಮೇಘತೋಯ ವಿಶಾಪಃ ರತ್ನವಲ್ಲಭ ದೇವೇಶ ಲಂಕಾವಾಸ ನಮೋಸ್ತುತೇ. ವಾತಾಪಿರ್ಭಕ್ಷಿತೋ ಯೇನ ಸಮುದ್ರಶೋತ್ರ ಶೋಷತಸ್ಪುರ ಲೋಪಾಮುದ್ರಾಪತಿ ಶ್ರೀಮಾನ್ ಯೋ ಸ ತಸ್ಮೈ ನಮೋ ನಮಃ. ಯೇನೋದಿತೇನ ಪಾಪಾನಿ ವಿಲಯಂ ಯಾಂತಿ ವ್ಯಾಧಯಃ ತಸ್ಮೈ ನಮೋಸ್ತ್ಯಗಸ್ತ್ಯಾಯ ಸಶಿಷ್ಯಾಯ ಚ ಪುತ್ರಿನೇ.
ಅಗಸ್ತ್ಯರನ್ನು ಧ್ಯಾನಿಸ್ತಾ ಈ ಶ್ಲೋಕಗಳನ್ನು ಹೇಳಿ ಅರ್ಘ್ಯ ಬಿಡಬೇಕು. ಒಮ್ಮೆ ಮನುಷ್ಯರು ಮಾಡಿರ್ತಕ್ಕಂತಹ ಪಾಪ ಕಾರ್ಯಗಳಿಂದ ವಿಷವೃಷ್ಟಿಯಾಗಬೇಕಾದಾಗ ಅಂತಹ ಅಪಾಯದಿಂದ ಜಗತ್ತನ್ನು ಪಾರು ಮಾಡಿದ ಮಹಾನುಭಾವರೇ ಈ ಅಗಸ್ತ್ಯ ಮಹರ್ಷಿಗಳು. ರಾಮಾಯಣ ಆದಮೇಲೆ ಪುನಃ ಅವರು ಉತ್ತರ ದೇಶಕ್ಕೆ ಹೋಗಲೇ ಇಲ್ಲ. ಧರ್ಮಬುದ್ಧಿಯುಳ್ಳ ವಿಭೀಷಣನಿಂದ ಪರಿಪಾಲಿಸಲ್ಪಟ್ಟಿರ್ತಕ್ಕಂತಹ ಲಂಕೆಯಲ್ಲಿ ಆಶ್ರಮವನ್ನು ನಿರ್ಮಿಸಿಕೊಂಡು ತಪೋನಿರತರಾಗಿದ್ದರಂತೆ ಅಗಸ್ತ್ಯರು. ಆಮೇಲೆ ಅವರು ನೆಲೆಸಿರ್ತಕ್ಕಂಥ ಪ್ರದೇಶಗಳ ಕುರುಹು ತಿಳಿದು ಬರ್ತಾ ಇಲ್ಲ, ನಮಗೆ ಗೊತ್ತಾಗಿಲ್ಲ. ರಾಮಾಯಣ ಆದಮೇಲೆ ನಮಗೆ ಅದು ಗೊತ್ತಾಗಿಲ್ಲ. ಸ್ತೋತ್ರದಲ್ಲಿ ಮಾತ್ರ ಲಂಕಾ ವಾಸನಮೋಸ್ತುತೆ ಅಂತ ಹೇಳಿದ್ದಾರೆ. ಮಹಾತ್ಮರಾದವರು ತಮ್ಮ ಪತ್ನಿಯರಿಗೆ ಅನೇಕ ಸ್ಥಾನಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದರಲ್ಲಿ ಒಬ್ಬರು ತಮ್ಮ ಹೃದಯವನ್ನು ಕೊಟ್ಟರೆ ಮತ್ತೊಬ್ಬರು ತಮ್ಮ ಶರೀರವನ್ನೇ ಕೊಟ್ಟಿದ್ದಾರೆ. ಅಗಸ್ತ್ಯರು ಮಾತ್ರ ಕಾವೇರಿಯನ್ನು ಎಡಬಿಡದೆ ತಮ್ಮ ಕಮ್ಮಂಡಲದಲ್ಲಿ ಇಟ್ಕೊಂಡು ಸಂಚರಿಸ್ತಾ ಇದ್ರು. ದಕ್ಷಿಣ ದೇಶದಲ್ಲಿ ಅಗಸ್ತ್ಯರು ಅನೇಕ ಕ್ಷೇತ್ರಗಳನ್ನು ಪ್ರತಿಷ್ಠೆ ಮಾಡಿದ ಕಾರಣ ಇಂದಿಗೂ ಅವರ ಹೆಸರಿನಿಂದಲೇ ಅವು ಪ್ರಖ್ಯಾತಿಗೊಂಡು ಪವಿತ್ರವಾಗಿದೆ. ಅಗಸ್ತ್ಯರೊಡನೆ ಲೋಪಾಮುದ್ರಾದೇವಿಯನ್ನು ಖಂಡಿತವಾಗಿ ನಾವು ಸ್ಮರಿಸಲೇಬೇಕು. ರಾಜಪುತ್ರಿ ಮಹಾಭಾಗೆ ಋಷಿಪತ್ನಿ ವರಾನನೆ ಲೋಪಾಮುದ್ರೆ ನಮಸ್ತುಭ್ಯಂ ಅರ್ಘ್ಯಂ ಮೇ ಪ್ರತಿಗೃಹ್ಯತಾಂ ಅಂತ ಹೇಳ್ತಾ ಅರ್ಘ್ಯವನ್ನು ಬಿಡಬೇಕು. ನೋಡಿ, ಸಂಸ್ಕೃತ ವಾಚಸ್ಪತಿ ಅನ್ನೋ ಗ್ರಂಥದಲ್ಲಿ ಏನು ಶ್ಲೋಕ ಇದೆ ಅಗಸ್ತ್ಯರ ಬಗ್ಗೆ ಅಂತಂದರೆ, ಅಗಸ್ತ್ಯಾಯ ನಮಸ್ತೇಸ್ತು ಅಗಸ್ತ್ಯೇಸ್ಮಿನ್ ಘಟಿ ಸ್ಥಿತಃ ಅಗಸ್ತ್ಯೋ ದ್ವಿಜರೂಪೇಣ ಪ್ರತಿಗೃಹ್ಣಾತು ಸತ್ಕೃತಃ ಅಗಸ್ತ್ಯ ಸಪ್ತ ಜನ್ಮಾಘಂ ನಾಶಯಿತ್ವಾ ವಯೋರ್ಯಂ ಅಪತ್ಯಂ ವಿಮಲಂ ಸೌಖ್ಯಂ ಪ್ರಯಚ್ಛಿತು ಮಹಾಮುನಿಃ. ಇದನ್ನು ಭಕ್ತಿಯಿಂದ ಪಠಿಸ್ತಾ ಮಹರ್ಷಿ ದಂಪತಿಗಳಿಗೆ ನಮಸ್ಕರಿಸಬೇಕು. ಸಕಲ ಋಷೀಶ್ವರಗಳಿಗಿಂತಲೂ ದೇವತೆಯರಿಗಿಂತಲೂ ಪರಮಶ್ರೇಷ್ಠನೂ ಅಂತ ಅನಿಸ್ಕೊಂಡಿರ್ತಕ್ಕಂಥ ಅಗಸ್ತ್ಯರು ಬಹಳ ಅತಿಶಯವಾಗಿ ಪೂಜಿಸಲ್ಪಡ್ತಕ್ಕಂಥ ಮಹರ್ಷಿಗಳು. ಯಾರು ಈ ರೀತಿಯಾಗಿ <clears throat> Lopamudra ಸಹಿತರಾಗಿರ್ತಕ್ಕಂಥ ಅಗಸ್ತ್ಯರನ್ನು ಸ್ಮರಿಸ್ತಾರೋ, ನಮಸ್ಕರಿಸ್ತಾರೋ, ಅವರಿಗೆ ಭಕ್ತಿಯಿಂದ ಸ್ಮರಿಸ್ತಾರೋ ಅವರಿಗೆ ಭಕ್ ಭುಕ್ತಿಯನ್ನು ಮುಕ್ತಿಯನ್ನು ನೀಡತಕ್ಕಂಥ ಕರುಣಾಳು ಎಂಬ ಕೀರ್ತಿಗೆ ಅಗಸ್ತ್ಯರು ಪಾತ್ರರಾಗಿದ್ದಾರೆ. ಮಾನವರ ಜೀವನ ಯಾನದಲ್ಲಿ ಸರಿಯಾದ ದಾರಿಯಲ್ಲಿ ನಡೆಯಲಿಕ್ಕೆ ಅಗಸ್ತ್ಯರ ಸ್ಮರಣೆ ಬಹಳ ಸುಗಮವಾದ ದಾರಿ ಅಂತಲೇ ಹೇಳಬಹುದು. ಮುಕ್ತಿಯನ್ನು ಗಳಿಸಲಿಕ್ಕೆ ಮಾರ್ಗದರ್ಶಕರಾಗಿರ್ತಕ್ಕಂತಹ ಆ ಮಹಾ ಮುನಿ ಅಗಸ್ತ್ಯರು ಪ್ರಾತಸ್ಮರಣೀಯರಾಗಿ ವಿರಾಜಿಸ್ತಾ ಇದ್ದಾರೆ. ಅಗಸ್ತ್ಯಾಯ ನಮೋ ನಮಃ. ಧನ್ಯವಾದಗಳು.